ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ ಮಹಾಯುದ್ಧದಲ್ಲಿ ಭಾರತ ಗೆಲುವಿನ ರಣಕಹಳೆ ಮೊಳಗಿಸಿದೆ. ದುಬೈ ಅಂಗಳದಲ್ಲಿ 6 ವಿಕೆಟ್ಗಳಿಂದ ಆಸ್ಟ್ರೇಲಿಯಾಗೆ ಮಣ್ಣು ಮುಕ್ಕಿಸಿದೆ. ಈ ಗೆಲುವಿನೊಂದಿಗೆ 2023ರ ಏಕದಿನ ವಿಶ್ವಕಪ್ ಫೈನಲ್ ಹಾಗೂ WTC final ಸೋಲಿಗೆ ಪ್ರತೀಕಾರ ತೀರಿಸಿಕೊಂಡಿದೆ. Do or die ಮ್ಯಾಚ್ನಲ್ಲಿ ಟಾಸ್ ಆಸ್ಟ್ರೇಲಿಯಾ ಪಾಲಾಯಿತು. ನಾಯಕ ಸ್ಮಿತ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ ಆಸೀಸ್ಗೆ ಆರಂಭಿಕ ಆಘಾತ ಎದುರಾಯಿತು. ಕೂಪರ್ ಕೊನೋಲಿ ಡಕೌಟ್ ಆಗಿ ಪೆವಿಲಿಯನ್ ಸೇರಿದ್ರು. ಎರಡನೇ ವಿಕೆಟ್ಗೆ ಟ್ರಾವಿಸ್ ಹೆಡ್ ಮತ್ತು ಸ್ಮಿತ್ ಅರ್ಧಶತಕದ ಜೊತೆಯಾಟವಾಡಿದ್ರು. ತಂಡವನ್ನ ಸಂಕಷ್ಟದಿಂದ ಪಾರು ಮಾಡಿದ್ರು. ಆದರೆ ಈ ಹಂತದಲ್ಲಿ ಡೇಂಜರಸ್ ಹೆಡ್ ವರುಣ್ ಚಕ್ರವರ್ತಿ ಬಲೆಗೆ ಬಿದ್ರು. ಮೂರನೇ ವಿಕೆಟ್ಗೆ ಸ್ಮಿತ್ ಮತ್ತು ಲಬುಶೇನ್ 56 ರನ್ ಸೇರಿಸಿದ್ರು. ಈ ವೇಳೆ ಸ್ಮಿತ್ ಅರ್ಧಶತಕದ ಗಡಿ ದಾಟಿದ್ರು. ಲಬುಶೇನ್ 29 ರನ್ ಗಳಿಸಿ ಜಡೇಜಾಗೆ ವಿಕೆಟ್ ಒಪ್ಪಿಸಿದ್ರು. ಜೋಶ್ ಇಂಗ್ಲಿಷ್ ಹೆಚ್ಚು ಹೊತ್ತು ನಿಲ್ಲಿಲ್ಲ. ಸ್ಮಿತ್ 73 ರನ್ ಗಳಿಸಿ ಔಟ್ ಆದ್ರು. ಮ್ಯಾಕ್ಸ್ವೆಲ್ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಒಂದೆಡೆ ವಿಕೆಟ್ ಬೀಳ್ತಿದ್ರು, ಮತ್ತೊಂದೆಡೆ ಅಲೆಕ್ಸ್ ಕೇರಿ 57 ಎಸೆತಗಳಲ್ಲಿ 8 ಫೋರ್ 1 ಸಿಕ್ಸ್ ಸಹಿತ 61 ರನ್ ಬಾರಿಸಿದ್ರು. ಅಂತಿಮವಾಗಿ ಆಸ್ಟ್ರೇಲಿಯಾ 49.3 ಓವರ್ಗಳಲ್ಲಿ 264 ರನ್ ಕಲೆ ಹಾಕಿತು. ಭಾರತದ ಪರ ಮೊಹಮ್ಮದ್ ಶಮಿ 3 ವಿಕೆಟ್ ಬೇಟೆಯಾಡಿದ್ರು. ವರುಣ್ ಚಕ್ರವರ್ತಿ, ರವೀಂದ್ರ ಜಡೇಜಾ 2 ವಿಕೆಟ್ ಎಗರಿಸಿದ್ರು. 265 ರನ್ ಗುರಿ ಬೆನ್ನಟ್ಟಿದ ಟೀಂ ಇಂಡಿಯಾಗೂ ಉತ್ತಮ ಆರಂಭ ಸಿಗ್ಲಿಲ್ಲ. ಶುಭ್ಮನ್ ಗಿಲ್ ಆಟ 8 ರನ್ಗೆ ಅಂತ್ಯವಾಯಿತು. ರೋಹಿತ್ ಶರ್ಮಾ ಹೋರಾಟ 28 ರನ್ಗೆ ಕೊನೆಯಾಯಿತು. 50 ರನ್ ಆಗೋದ್ರೊಳಗೆ ಇಬ್ಬರು ಓಪನರ್ಸ್ ಪೆವಿಲಿಯನ್ ಸೇರಿದ್ರು. ಆದರೆ ಕೊಹ್ಲಿ ಮತ್ತು ಶ್ರೇಯಸ್ ಅಯ್ಯರ್ ಆಸೀಸ್ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದ್ರು. ಮೂರನೇ ವಿಕೆಟ್ಗೆ 91 ರನ್ ಸೇರಿಸಿದ್ರು. ಶ್ರೇಯಸ್ 45 ರನ್ ಬಾರಿಸಿ ಔಟ್ ಆದ್ರು. ಅಕ್ಷರ್ ಪಟೇಲ್ 27 ರನ್ ಬಾರಿಸಿದ್ರು. ಕೊಹ್ಲಿಗೆ ಜೊತೆಯಾದ ರಾಹುಲ್ ಅಮೋಘ ಶಾಟ್ಗಳಿಂದ ಮಿಂಚಿದ್ರು. ಈ ವೇಳೆ ಶತಕದತ್ತ ಮುನ್ನುಗ್ಗುತ್ತಿದ್ದ ಕೊಹ್ಲಿ ಬಿಗ್ ಹಿಟ್ ಬಾರಿಸಲು ಯತ್ನಿಸಿ ಆಡಮ್ ಜಾಂಪಾಗೆ ವಿಕೆಟ್ ಒಪ್ಪಿಸಿದ್ರು. ಹಾರ್ದಿಕ್ ಪಾಂಡ್ಯ ಸ್ಫೋಟಕ 28 ರನ್ ಸಿಡಿಸಿದ್ರು. ರಾಹುಲ್ ಸಿಕ್ಸ್ ಬಾರಿಸುವುದರೊಂದಿಗೆ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. 42 ರನ್ ಗಳಿಸಿ ಅಜೇಯರಾಗಿ ಉಳಿದ್ರು. ಇನ್ನು ರೋಹಿತ್ ಪಡೆಯ ಈ ಗೆಲುವಿಗೆ ಪ್ರಮುಖ ಕಾರಣ ರನ್ ಮಷೀನ್ ವಿರಾಟ್ ಕೊಹ್ಲಿಯ ಅಮೋಘ ಆಟ. Do or die ಮ್ಯಾಚ್ನಲ್ಲಿ ಕೊಹ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಒನ್ ಡೌನ್ನಲ್ಲಿ ಕ್ರೀಸ್ಗಿಳಿದ ಚೇಸ್ ಮಾಸ್ಟರ್ ತಂಡ ಸಂಕಷ್ಟದಲ್ಲಿದ್ದಾಗ ಜವಾಬ್ದಾರಿಯುತವಾಗಿ ಬ್ಯಾಟ್ ಬೀಸಿದ್ರು. ಶ್ರೇಯಸ್ ಅಯ್ಯರ್ ಜೊತೆಗೆ 91 ರನ್ಗಳ ಜೊತೆಯಾಟವಾಡಿದ್ರು. 98 ಎಸೆತಗಳಲ್ಲಿ 84 ರನ್ ಬಾರಿಸಿದ್ರು. ಕೇವಲ 16 ರನ್ಗಳಿಂದ 83ನೇ ಸೆಂಚುರಿ ಮಿಸ್ ಮಾಡಿಕೊಂಡ್ರು. ಆದರೆ ತಾವೊಬ್ಬ ಬಿಗ್ ಮ್ಯಾಚ್ ಪ್ಲೇಯರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ಇನ್ನು ಇದೊಂದು ಪಂದ್ಯ ಮಾತ್ರವಲ್ಲ, ಈ ಹಿಂದೆ ಹಲವು ಬಾರಿ ಕೊಹ್ಲಿ ಬಿಗ್ ಮ್ಯಾಚ್ಗಳಲ್ಲಿ ತಂಡಕ್ಕೆ ಆಪತ್ ಬಾಂಧವರಾಗಿದ್ದಾರೆ, ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಅದಕ್ಕೆ ಈ ಇನ್ನಿಂಗ್ಸ್ಗಳೇ ಸಾಕ್ಷಿ. 2023ರ ವಿಶ್ವಕಪ್ ಸಮರದುದ್ದಕ್ಕೂ ವಿರಾಟ್ ವಿರಾಟ ರೂಪ ತಾಳಿದ್ರು, ರನ್ ಹೊಳೆಯನ್ನೇ ಹರಿಸಿದ್ರು. ಸೆಮಿಫೈನಲ್ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಶತಕ ಬಾರಿಸಿದ್ರು. ಆಸ್ಟ್ರೇಲಿಯಾ ವಿರುದ್ಧದ ಫೈನಲ್ನಲ್ಲಿ ಅರ್ಧ ಶತಕ ಬಾರಿಸಿದ್ರು. ಕಳೆದ ವರ್ಷ ನಡೆದ T20 ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಫೇಲ್ ಆಗಿದ್ದ ಕೊಹ್ಲಿ ಫೈನಲ್ನಲ್ಲಿ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ್ರು. ತಂಡ ಸಂಕಷ್ಟಕ್ಕೆ ಸಿಲುಕಿದ್ದಾಗ 59 ಎಸೆತಗಳಲ್ಲಿ 76 ರನ್ ಬಾರಿಸಿದ್ರು. ಆ ಮೂಲಕ ಭಾರತ ಚಾಂಪಿಯನ್ ಪಟ್ಟ ಅಲಂಕರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. 2014ರ T20 ವಿಶ್ವಕಪ್ ಸೆಮಿಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಕೊಹ್ಲಿ 44 ಬಾಲ್ಗಳಲ್ಲಿ 72 ರನ್ ಬಾರಿಸಿದ್ರು. ಆ ಮೂಲಕ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಇನ್ನು ಫೈನಲ್ನಲ್ಲಿ ಶ್ರೀಲಂಕಾ ವಿರುದ್ಧ 58 ಎಸೆತಗಳಲ್ಲಿ 77 ರನ್ ಗಳಿಸಿದ್ರು. 2016ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧದ ಸೆಮಿಫೈನಲ್ನಲ್ಲಿ 47 ಎಸೆತಗಳಲ್ಲಿ 89 ರನ್ ಬಾರಿಸಿದ್ರು. 2022ರ T20 ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಅರ್ಧ ಶತಕ ಬಾರಿಸಿದ್ರು. 2016ರ T20 ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯ ಟೀಂ ಇಂಡಿಯಾಗೆ ಮಾಡು ಇಲ್ಲ ಮಡಿಯಾಗಿತ್ತು. ಸೆಮಿಫೈನಲ್ಗೆ ಎಂಟ್ರಿ ನೀಡಬೇಕಂದ್ರೆ ಟೀಂ ಇಂಡಿಯಾ ಆಸೀಸ್ ವಿರುದ್ಧ ಗೆಲ್ಲಲೇಬೇಕಿತ್ತು. 161 ರನ್ಗಳ ಗುರಿ ಬೆನ್ನಟ್ಟಿದ ಧೋನಿ ಪಡೆ 94 ರನ್ಗಳಿಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಮೂರನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದಿದ್ದ ಕೊಹ್ಲಿ ಅಸಾಮಾನ್ಯ ಬ್ಯಾಟಿಂಗ್ ಮೂಲಕ ಆಸೀಸ್ ಬೌಲರ್ಸ್ಗಳ ಮೇಲೆ ಸವಾರಿ ಮಾಡಿದ್ರು. ಅಜೇಯ 82 ರನ್ ಬಾರಿಸಿದ್ರು. ಈ ಇನ್ನಿಂಗ್ಸ್ಗಳೇ ಕೊಹ್ಲಿ ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅನ್ನೋದಕ್ಕೆ ಸಾಕ್ಷಿ. ಫೈನಲ್ನಲ್ಲೂ ವಿರಾಟ್ ಅಬ್ಬರಿಸಲಿ, ಭಾರತಕ್ಕೆ ಮಿನಿ ವಿಶ್ವಕಪ್ ಗೆದ್ದುಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.